Hi friends, welcome to my channel. ಪರವಾಗಿಲ್ಲ, ಏನು ತಲೆ ಕೆಡಿಸ್ಕೊಳ್ಳಲ್ಲ. ಹ್ಞೂ ಸರಿ.
ಮಾತಾಡಷ್ಟೇ ಸಮಾಜ.
Hi friends, welcome to my channel Pooja's D vlogs. Friends, ಇವತ್ತು ಸಂಡೇ, ಬೆಳಗ್ಗೆಯಿಂದ vlog ಶುರು ಮಾಡಿದ್ದೀನಿ. ಎಂಟೂವರೆ ಆಯ್ತಾ ಬಂತು. ಹೊಸ ಮನೆಯಿಂದ ವ್ಲಾಗ್ನ ಶುರು ಮಾಡ್ತೀನಿ. ಹೊಸ ಮನೆಯಿಂದ ಫಸ್ಟ್ vlog ಆಯಿತಾ, ಅಂದರೆ ಅಂದರೆ ಡೈಲಿ ವ್ಲಾಗ್ಸಲ್ಲಿ ಫಸ್ಟ್ ವ್ಲಾಗ್ಸ್. ಇವತ್ತು ನಿನ್ನೆ ಪ್ರೀತಿ ಮತ್ತು ಅವ್ರ ಯಜಮಾನ್ರು ಅವ್ರ ಯಜಮಾನ್ರು ಮತ್ತು ಜೈ ಮೂರು ಜನ ಬಂದರು. ಅವಳಿಗೆ ತ್ರೀ ಡೇಸ್ ರಜೆ ಇದೆ, ಹಾಗಾಗಿ ಇನ್ನು ಏಳು ತಿಂಗಳ ಹತ್ತತ್ರ ಅಲ್ವಾ, ಇನ್ನು ಮಾಡಿಕ್ಬಿಡೋಣ, ಇನ್ನು ನಾವು ಅಲ್ಲಿಗೆ ಹೋಗೋದಕ್ಕಾಗುತ್ತೋ ಇಲ್ವೋ ಅಂದ್ಬಿಟ್ಟು ಇವತ್ತು ದೇವರಾಜು ಬೆಳಗ್ಗೆನೇ ಹೋಗಿದ್ದಾರೆ ಮಟನ್ ತರೋದಕ್ಕೆ. ಮಟನ್ನು ಕೈಮಾ ಎಲ್ಲ ತರ್ತೀನಿ ಅಂತ ಅಂದ್ಬಿಟ್ಟು ಸಿಂಪಲಾಗಿ ಮಧ್ಯಾಹ್ನ ಒಂದು ಸ್ವಲ್ಪ ಚಾಪ್ಸ್ ಮಾಡಿಬಿಟ್ಟು, ಅಮ್ಮನೇ ಯಾವುದೋ ಫಂಕ್ಷನ್ ಇದೆ, ಅವರು ಮಧ್ಯಾಹ್ನ ಇರೋದಿಲ್ಲ, ಹಂಗಾಗಿ ನಾವೇ ಒಂದು ಮೂರ್ನಾಲ್ಕು ಜನ ಅಷ್ಟೇ, ಅದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಚಾಪ್ಸ್ನ ಮಾಡಿ ಇನ್ನು ರಾತ್ರಿಗೆ ಅಡುಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಅವರು ಎಲ್ಲ ಬಂದಿದ್ದಾರಲ್ಲ, ಇವತ್ತು ಫ್ಯಾಮಿಲಿ vlog ಅಂತಲೇ ಹೇಳ್ಬೋದು. ದಯವಿಟ್ಟು ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ನ ವಿಸಿಟ್ ಮಾಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳನ್ನ. ಹಾಗೆ ಇವತ್ತಿನ vlog ಹೇಗೆ ಸಾಗತ್ತೆ ನೋಡೋಣ, ಭಾನುವಾರದ್ದು. ಈಗ ಅಮ್ಮನ ಮನೆ ಹತ್ರಕ್ಕೆ ಹೋಗೋಣ ಬನ್ನಿ, ಅಲ್ಲಿಂದ ಅಲ್ಲಿಗೆ ಹೋಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಫೈನಲಿ ಮನೆ ಹತ್ರ ಬಂದೆ. ನಮ್ಮ ಕೃಷ್ಣನ್ ತೋರಿಸ್ತೆ ನಿಮಗೆಲ್ಲ. ಸೌಂಡ್ ಕಮ್ಮಿ ಕೊಟ್ರೆ ಆಡಿ. ಅಜ್ಜಿ ಹಾಯ್ ಹಾಯ್ ಮಾಡೆ ಅಜ್ಜಿ, ಹಾಯ್ ಮಾಡು ಚಿಟ್ಟೆ, ಹಾಯ್ ಮಾಡೆ. ಅವಳು ಬೆಳಗ್ಗೆನೆ ಸ್ನಾನ ಮಾಡಿಸಿ ಕಳಿಸ್ಬಿಟ್ಟೆ, ರೆಡಿ ಮಾಡಿ ಇವಳನ್ನ, ಸುಬ್ಬಿನ. ಇವಳು ನೋಡಿ ಮೆತ್ತುತ್ತಾ ಇರೋದು. ಜೋಳ ತಂದಿದ್ದು ದೇವರಾಜು, ಅದನ್ನ ಬೇಯಿಸ್ಕೊಂಡು ತಿಂತಿದ್ದಾಳೆ.
ಆಗ್ಲೇ ಒಂದು ಪೂರ್ತಿ ಸುಟ್ಟಿರೋ ಜೋಳ ತಿಂದ್ಲು. ಇವಾಗ ಒಂದು ಬೇಯಿಸಿರೋ ಜೋಳ ಒಂದ್ ಅರ್ಧ.
ತಿನ್ಲಿ ಬಿಡು. ಅಮ್ಮ ಏನು ಮಾಡ್ತೈತೆ ನೋಡೋಣ ಬನ್ನಿ. ಅವ ಅಕ್ಕನೂ ಬಂದಿದ್ದಾಳೆ. ಅಕ್ಕ ಏನು ಮಾಡ್ತಿದ್ದೀರಾ ಇವತ್ತು?
aaloo paratha.
ನನಗೋಸ್ಕರನಾ?
ನಮಸ್ಕಾರ.
ಹ್ಞೂ
ನಮ್ಮ ಪ್ರೀತಿಯ ಬೆಂಗಳೂರಿಂದ ನನ್ನ ಮಗಳು, ಎರಡನೇ ಮಗಳು,
ಹ್ಞೂ ಹ್ಞೂ
ಅವಳು ತಿನ್ಬೇಕು ಅಂದ್ಲು, ಅದಕ್ಕೆ ಮಾಡ್ಕೊಡ್ತಾ ಇದ್ದೀವಿ.
ಹಾಗಾದ್ರೆ ನಮಗೂ ಸಿಗುತ್ತೆ,
ಎಲ್ರಿಗೂ ಸಿಗುತ್ತೆ.
ಸರಿ ಫ್ರೆಂಡ್ಸ್, aaloo paratha ಮಾಡಿದ್ಮೇಲೆ ಸಿಗ್ತೀನಿ. ಸ್ವಲ್ಪ ಕೆಲಸ ಜಾಸ್ತಿ ಇದೆ, ವೀಡಿಯೋ ಮಾಡೋದಕ್ಕೆ ಟೈಮ್ ಆಗೋದಿಲ್ಲ, ಅದಕ್ಕೆ ಸಿಂಪಲಾಗಿ ತೋರಿಸಿದ್ದೀನಿ. ಹಾಗೆ ಗ್ಯಾಸ್ ನೋಡ್ಬೋದು ನೀವು, ಇದರಲ್ಲಿ ಹೇಗೆ ಮಾಡ್ತಾಯಿದ್ದಾರೆ ಅನ್ಕೋಬೇಡಿ. ಯಾಕೋ ಇದು ಈ ಸತಿ ಬಂದಿರೋ ಸಿಲಿಂಡ್ರದು ಬುಷು ಸ್ವಲ್ಪ ದೊಡ್ಡದಾಗಿದೆ, ಹೊಸ ಸಿಲಿಂಡ್ರ್ ಅನಿಸುತ್ತೆ. ಹಾಗಾಗಿ ಮಾಮೂಲಿ ರೆಗ್ಯುಲೇಟ್ರಿಗೆ ಆಗ್ತಾ ಇಲ್ಲ. ಹಾಗಾಗಿ ದೊಡ್ಡ ಸಿಲಿಂಡ್ ದೊಡ್ಡ ಸ್ಟವ್ ರೆಗ್ಯುಲೇಟ್ರಿಗೆ ಮಾತ್ರ ಆಗ್ತಾಯಿದೆ, ಇಲ್ಲಾಂದರೆ ಲೀಕ್ ಆಗ್ತಾಯಿದೆ ಮಳೆದಕ್ಕೆ ಹಾಕತ್ತಿದ್ರೆ. ಹಾಗಾಗಿ ಒಂದೇ ಸ್ಟವಲ್ಲಿ ಅಡುಗೆ ಮೂರ್ನಾಲ್ಕು ದಿನದಿಂದ.
ಹಾಗೆ ಸಿಂಪಲಾಗಿ ಅಮ್ಮ ಫಸ್ಟ್ ಟೈಮ್ ನಮಗೋಸ್ಕರ aaloo paratha ನಮ್ಮನೇಲಿ ಇವತ್ತು ಮಾಡ್ತಾ ಇರೋದು, ಹಂಗಾಗಿ ಆ ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ ಸಿಂಪಲಾಗಿ. ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡಿ, ಅಮ್ಮ ಏನೆಲ್ಲ ಹಾಕತ್ತೆ ನೋಡೋಣ ಬನ್ನಿ. ಹಾಗಾಗಿ ಅಮ್ಮ aaloo paratha ಫಸ್ಟ್ ಟೈಮ್ ಮಾಡ್ತಿರೋದು, ಹೇಗೆ ಮಾಡ್ತಾ ಇರ್ತಾರೆ ನೋಡೋಣ. ಸರಿ ಬಂದರು ಸರಿ ಬರದೇ ಹೋದ್ರು ನಿಮ್ಮ ಮುಂದೆ ಶೇರ್ ಮಾಡ್ತೀನಿ ಆಯಿತಾ. ಫಸ್ಟಿಗೆ ಆಲೂಗೆಡ್ಡೆ ಒಂದು ಕೆ ಜಿಯಷ್ಟು ಬೇಯಿಸ್ಕೊಂಡು ಸಿಪ್ಪೆ ಸುಲಿದು ಇಟ್ಕೊಂಡಿದ್ದಾರೆ. ಇಲ್ಲಿ ಎಣ್ಣೆ ಕಾದು ಹೊಗೆ ಬರ್ತಾ ಇದೆ, ಅದಕ್ಕೆ ಎಣ್ಣೆ ಕಾದಿದ್ದಕ್ಕೆ ಸಾಸಿವೆ, ಕರಿಬೇವು, ಏನೋ ಪೇಸ್ಟು,
ಶುಂಠಿ ಬೆಳ್ಳುಳ್ಳಿ ಹಸಿಮೆಣಸಿನ್ಕಾಯಿ.
ಶುಂಠಿ ಬೆಳ್ಳುಳ್ಳಿ ಹಸಿಮೆಣಸಿನ್ಕಾಯಿ ರುಬ್ಕೊಂಡಿರೋದಂತೆ ತರ್ತರಿಯಾಗಿ. ನಿಜ ನಿಜವಾಗ್ಲೂ ಫ್ರೇಗ್ರೆನ್ಸ್ ಚೆನ್ನಾಗಿ ಬರ್ತಾ ಇದೆ. ಸ್ವಲ್ಪ ಜೀರಿಗೆ ಹಾಕೊಂಡಿದ್ರೆ ಇನ್ನೂ ಚೆನ್ನಾಗಿ ಬರೋದು ಅನ್ಸುತ್ತೆ. ಹೊಗೆ ಬರ್ತಾ ಇದೆ, ಸಿಕ್ಕಾಪಟ್ಟೆ ಕೆಮ್ಮು. ಅದಕ್ಕೇನಾಗ್ತಿದ್ಯಾ?
ಜೀರಿಗೆ.
ಜೀರಿಗೆ ಪುಡಿ, ಅರಿಶಿನ ಹಾಕಿದ್ದಾರೆ, ಸ್ವಲ್ಪ
ನೋಡ್ರ ಲೋಡ್.
ಆಲೂಗೆಡ್ಡೆ ಬ ಹಾಂ, ಆಲೂಗೆಡ್ಡೆ
ಸಾಲ್ಟು. ಆಲೂಗೆಡ್ಡೆಗೆ ಹಾಕಿದ್ಯಾ? ಸ್ಮ್ಯಾಶ್ ಮಾಡಕ್ಕ. ನನ್ನ ಅಮ್ಮನ ಕೈಯಲ್ಲಿ ಇವತ್ತು ಆಲೂಗೆಡ್ಡೆ ಪರಾಟ ತೋರಿಸ್ತಾ ಇದ್ದೀನಿ ಸಿಂಪಲ್ ಆಗಿ.
aaloo paratha.
ಹ್ಮ್ ನೋಡಿ, ಈಗ ನೆಕ್ಸ್ಟ್ ಆಲೂಗೆಡ್ಡೆ ಹಾಕಿ ಫ್ರೈ ಮಾಡ್ತಾ ಇರೋದು. ಕಾಯಿ ತುರಿ ಹಾಕಂಗಿಲ್ವಾ?
ಹಾಕೋಬೋದು, ಆಪ್ಷನಲ್ ಆಪ್ಷನಲ್ ಸಾಕಿದು.
ಅದನ್ನೇನ್ ಮಾಡ್ತಿದ್ಯಾ ಅರ್ಧ ಅದು? ಹ್ಮ್ ಪಲ್ಯ ಮಾಡ್ಕೊಬಿಡೋದು ಅದು. ನೀವುಗಳು ಒಂದೊಂದು ರೀತಿಲಿ ಮಾಡ್ಕೊಂಡು ತಿಂದಿರ್ತೀರ. ನನ್ನ ನಮ್ಮನೆ ಶೈಲಿಲಿ ಒಮ್ಮೆ ಟ್ರೈ ಮಾಡಿ ಆಯ್ತಾ. ಸೀಬೆಹಣ್ಣು ತೋರ್ಸೆ. ನಮ್ಮ ದೊಡ್ಡಪ್ಪವ್ರ ಮನೆ ಹತ್ರ ಕರಿಬೇವು, ಸೀಬೆಹಣ್ಣು ಎಲ್ಲ ಕಿತ್ಕೊಂಬಂದಿದ್ದಾನೆ.
ಕರಿಬೇವು, ಸಾಂಬಾರು ಸೊಪ್ಪು ಹಾಕಿದ್ದೀನಿ ನೋಡಿ, ಕೊತ್ತಂಬರಿ ಸೊಪ್ಪು.
ಈಗ ಕೊತ್ತಂಬರಿ ಸೊಪ್ಪು.
ಕಾಯಿ ತುರಿ ಹಾಕೋಬೋದು ಬೇಕಿದ್ರೆ, ಸಣ್ಣ ತುರಿದು.
ಹ್ಞೂ ತಡಿಮ್ಮ. ಹ್ಞೂ ಚೆನ್ನಾಗಿದೆ.
ಸರಿ ಆಯ್ತಾ?
ಟೇ ಟೇಸ್ಟ್ ಸಖತ್ತಾಗಿದೆ, ಖಾರ ಜಾಸ್ತಿ ಆಯಿತು.
ಚಪಾತಿ ಒಳಗೆ ಹಾಕ್ತೀನಿ.
ಇಲ್ಲಿ ಒಂದೂವರೆ ಕರಿಬೇವು ತಂದಿದ್ದಾನೆ, ಯಾರಿಗಾರು ಬೇಕಾ?
ತಗೊಂಡೋಗಕ್ಕ.
ನಿಮ್ಗೆ
ಆಮೇಲೆ ಚಿಕ್ಕ ಬತ್ತಿ ಬೇಕಿದ್ರೆ.
ಕಳ್ಳ.
ಸೀಬೆಹಣ್ಣು ಕೊಡೆ ತೋರ್ಸೆ.
ಅವತ್ ನಾನು
ಆಯ್ತು, ತಿನ್ನು ತಿನ್ನು ತಿನ್ನು, ಆಯ್ತು ಕೊಡೆ, ಕೊಡು ಕೊಡು
ಏಯ್, ಅದು ನಂದು. ಅಲ್ಲಿ ಕೊಟ್ಟಿದ್ದೀನಿ, ಪ್ರೀತಿ ಕೈಲಿ ಕೊಟ್ಟಿದ್ದೀನಿ, ನಾಲ್ಕೈದು ಕೊಟ್ಟಿದ್ದೀನಿ
ಕೊಡೆ, ಅವನಿಗೆ ಕೊಡೆ, ಆಯ್ತು ಕೊಡೆ, ಹೊಡಿಬೇಡ. ಬಿಲ್ವಪತ್ರೆ ಎಲ್ಲಿ ತಂದೋ?
ದೇವಸ್ಥಾನಕ್ಕೆ.
ಇವತ್ತು ಭಾನುವಾರ ಅಲ್ವಾ, ಇವ್ರದ್ದು ಭೈರವೇಶ್ವರ ಅಲ್ವಾ, ಅಮ್ಮವ್ರ ಮನೆ ದೇವರು, ಹಂಗಾಗಿ ದೇವಸ್ಥಾನಕ್ಕೆ ಕೊಡೋಕ್ಕೆ ತಗೊಂಡು ಬಂದಿದ್ದಾನೆ ಬಿಲ್ವಪತ್ರೆ. ಆಗ್ಲೇ ನನಗೊಂಚೂರು ಕೊಟ್ಟಿದ್ದು, ನಾನು ದೇವ್ರ ಪೂಜೆಗೆ ಮುಡಿಸ್ತಿರ್ಲಿಲ್ವಾ?
ಈಗಲೂ ಹೋಗಿ ಮುಡಿಸ್ಬಿಟ್ಟು ಬರೋದು ಯಾರು ಬೇಡ ಅಮ್ಮ? ಅಮ್ಮ ಮನೇಲಿ ದೇವ್ರಿಗೆ ಮುಡ್ಸಂಗಿಲ್ವಾ ಇದನ್ನ?
ಬಿಲ್ವಪತ್ರೆ
ಶಿವರಾತ್ರಿಲೆಲ್ಲ ಮುಡಿಸ್ತೀವಲ್ಲ.
ಮನೇಲಿ ಮುಡ್ಸ್ಬೋದಾ?
ಕರಿಬೇವು. ಹ್ಞೂ ಕಣೋ, ಶಿವಂಗ ಅದೇ ಪ್ರಿಯ. ಬಿಲ್ವಪತ್ರೆ, ಎಕ್ಕದ ಹೂವು, ಕಣ ಕಣಗಲೆ ಹೂವು, ಇವೆಲ್ಲ ಪ್ರೀತಿ.
ಕರ್ಲೆ ಕ್ಲೀನಾಗಿ ಇದು ಮಾಡ್ಬಿಟ್ಟು ಅವ.
ನೋಡಿ ಎಂಥ ಸೀಬೆಹಣ್ಣು ಕೊಟ್ಲು ನನಗೆ ಅಂದರೆ.
ಎಲ್ಲರಿಗೂ.
ಏನ್ರಿ ವಿಜ್ಜು ತಿಂಡಿ? ತಿಂಡಿ ಏನು?
ತಿಂಡಿ ಪಲಾವ್ ಮಾಡ್ತಾವ.
ಅದೇ ಬಂದೆ. ಏನೇನು ಹಾಕಿದ್ಯಮ್ಮ ಚಪಾತಿ ಹಿಟ್ಟಿಗೆ?
ಚಿರೋಟಿ ರವೆ, ಗೋಧಿ ಹಿಟ್ಟು.
ಹೌದಾ, ಮೈದಾ ಮಿಕ್ಸ್ ಮಾಡಿಲ್ಲ?
ಇಲ್ಲ.
ಬೇಕಿದ್ದವ್ರು ನೀವು ಮೈದಾ ಇಷ್ಟಪಡೋವಂಥವ್ರು ಮೈದಾ ಬಳಸ್ಕೋಬೋದು. ಚಿರೋಟಿ ರವೆ ಹಾಕೋದ್ರಿಂದ ಮೈದಾ ಅವಶ್ಯಕತೆ ಇಲ್ಲ ಅಂದ್ಕೊತೀನಿ. ಚೆನ್ನಾಗಿ ಮಿದ್ದಿದ್ದಾಯಿತು. ಈಗ ಒತ್ತಣ. ಈಗ ಒಂದು ಮೀಡಿಯಮ್ ಸೈಜಲ್ಲೇ ತೊಗೊಂಡಿದ್ದಾರಮ್ಮ. ಎಷ್ಟು ದಪ್ಪ ಮಾಡ್ಕೊಂಡಿದ್ದೀವಿ ತೋರಿಸು. ಹ್ಞೂ ಹ್ಞೂ ಹಸಿಟ್ಟಿನ ಹಸಿಟ್ಟೆಲ್ಲ ಜಾಸ್ತಿ ಬೇಕಾಗಬಹುದು ಅದಕ್ಕೆ.
ಇಲ್ಲ ಇಲ್ಲ, ಸ್ವಲ್ಪ.
ಸೂಬ್ರವಾಗೆ ಒತ್ತಬೇಕು. ತುಂಬ ಅಮುಕಿ ಒತ್ತಿದ್ರೆ ಎಲ್ಲ ಆಚೆ ಕಡ್ಕೊಬಿಡ್ತದೆ. ಬಸರಿ ಬಯಕೆ aaloo paratha ತಿನ್ನಬೇಕು ಅಂತ ಅಮ್ಮ ಮಾಡಿರೋದು ಫಸ್ಟ್ ದಿನ, ಫಸ್ಟ್ ಟೈಮೇ ಮಾಡಿರೋದು ಆ್ಯಕ್ಚುಲಿ ಇದು.
ಫಸ್ಟ್ ಟೈಮ್ ಮಾಡಿದ್ದೀನಿ.
ಟೇಸ್ಟ್ ಚೆನ್ನಾಗಿದ್ರು ಸಾಕು ನಮಗೆ, ಮುರಿದೋದ್ರೂ ಪರವಾಗಿಲ್ಲ, ಏನು ತಲೆ ಕೆಡಿಸ್ಕೊಳ್ಳಲ್ಲ. ಸ್ವಲ್ಪ ಒಂದೆರಡು ಸಲ ಅಭ್ಯಾಸ ಆಗೋವರೆಗೂ ಒಂದು ಸ್ವಲ್ಪ ನೀಟಾಗಿ ಆದರೂ ಪರವಾಗಿಲ್ಲ ಬಂದಿದೆ. ಹಾಗೆ ಕೂಡ ತಿನ್ಬೋದು, ಏನು ಮಾಡ್ಕೊಂಡಿಲ್ಲ ಎಕ್ಸ್ಟ್ರಾ. ನೀವೇನಾದರೂ ಪುದೀನ ಚಟ್ನಿನೋ ಸಾಸೋ ಏನಾದರೂ ಮಾಡಿ.
ಚಪಾತಿ.
ಅಮ್ಮ ಮಸಾಲ ರುಬ್ಬಿ ಆಲೂಗೆಡ್ಡೆ ಪಲ್ಯ ಮಾಡಿರೋದ್ರಿಂದ ಏನು ಬೇಕಾಗೈತೆ ಅಂತಲೇ ಅನ್ನಿಸ್ತಾ ಇಲ್ಲ, ಅದೇ ಅಷ್ಟು ಚೆನ್ನಾಗಿ ಬಂದಿದೆ ಫ್ರೇಗ್ರೆನ್ಸ್ ಎಲ್ಲ. ನೋಡಿ, ನಾನು ಆಗಲೇ ಒಂಚೂರು ತಿಂದೆ, ನಿಮಗೂ ತೋರಿಸ್ತೀನಿ ತಡಿಯೋ. ನೋಡಿ ಎಷ್ಟು ಚೆನ್ನಾಗಿ ಫಿಲ್ಲಿಂಗ್.
ಅಲ್ಲುಜ್ಜಿಲ್ಲ
ಸಖತ್ತಾಗಿದೆ.
ನೋಡ್ತೀನಿ.
ಅವರೆಲ್ಲ ಹಾಗೆ ತಿಂದರು, ನಾನು ಮಾತ್ರ ಆಲೂಗೆಡ್ಡೆ ಪಲ್ಯ ಏನಿತ್ತು ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂದೆ. ತುಂಬ ಚೆನ್ನಾಗಿತ್ತು ಎರಡು ಕಾಂಬಿನೇಷನ್ ಕೂಡ. ಹಾಗೆ ತಿಂಡಿ ಎಲ್ಲ ಆದಮೇಲೆ ಅಡುಗೆಗೆ ರೆಡಿ ಮಾಡ್ಕೊಂಡ್ವಿ. ಮಟನ್ ಸಾರು ಚಾಪ್ಸು ಮಾಡ್ಕೊಂಡ್ವಿ, ಕೈಮಾ ಮಟನ್ ಸಾರು. ಕೈಮಾ ಮಟನ್ ಸಾಂಬಾರಲ್ಲಿ ಇವತ್ತು ಏನಂದರೆ ಕೈಮಾ ಒಡೆದೋಗ್ಬಿಡ್ತು. ಟಗರು ಮಟನ್ ಕಟ್ ಮಾಡಿಸ್ಕೊಂಬಂದಿದ್ರು, ಹಂಗಾಗಿ ಕಳ್ಳೋಗ್ಬಿಡ್ತು ಕೈಮಾ. ಸ್ವಲ್ಪ ಚರ್ಬಿ ಎಲ್ಲ ಜಾಸ್ತಿ ಕಟ್ ಮಾಡಿಸ್ಕೊಂಬಂದ್ಬಿಟ್ರು ಕೈಮಾ ಒಳಗಡೆ. ಹಾಗಾಗಿ ನಮ್ಮನೇಲಿ ಆದಷ್ಟು ಟಗರು ಮಟನ್ ತಂದರೆ ಸಾಂಬಾರು ತುಂಬಾ ರುಚಿ ಬರುತ್ತೆ ಈ ವಾತನ್ ಮಟನ್ಗಿಂತನ. ಹಾಗೆ ಬಿರಿಯಾನಿ ಮಾಡೋದ್ರ ಮಾಡೋದ್ರಂತೂ ನಾವು ಟಗರು ಮಟನೇ ತರೋದು. ಊಟ ಎಲ್ಲ ಮಾಡ್ತಾ ಇವತ್ತಿನ vlog ಎಂಡ್ ಮಾಡ್ತೀನಿ. ಬಾಯ್.